ಇವತ್ತೇನಾಗಿದೆ ಗೊತ್ತಾ ಸರ್? ಜಾಸ್ತಿ ಮಾತಾಡ್ತಾ ಇದ್ರೆ ಒಂದ್ ವಾರಕ್ಕೂ ಸಿನಿಮಾ ನಿಲ್ತಾ ಇಲ್ಲ. 50 films at least from January to February ನೋಡಿದಂಗೆ ನನ್ಗೆ ಜ್ಞಾಪಕ ಇರೋಂಗೆ ಒಂದ್ ವಾರನೂ ಒಂದ್ ದಿವಸ ಸಿನಿಮಾ ನಿಲ್ತಾ ಇಲ್ಲ.
ಚೆನ್ನಾಗಿಲ್ಲ, ನಿಲ್ಲೋದಿಲ್ಲ ಅಷ್ಟೇ. ಅದಕ್ಕೆ there is no answers. All through history of cinema 5 ಸಿನಿಮಾ success ಆಗುತ್ತೆ 100 ಸಿನಿಮಾ ಬಂದಾಗ. ಇನ್ನು 5 ಸಿನಿಮಾ ಅವ್ರು ಹಾಕಿರೋ ದುಡ್ಡು ಬರುತ್ತೆ, ಇನ್ನು 90 ಸಿನಿಮಾ ಫೇಲ್ ಆಗಿರೋದು. ಇದು ಹಿಸ್ಟ್ರಿ ಆಫ್ ಸಿನಿಮಾ. ಸಿನಿಮಾಗಳು ಹುಟ್ಟದಾಗಿಂದ ಬಂದಿರೋಂಥ ಕ್ಯಾಲ್ಕುಲೇಷನ್ ಇದು, ಹಂಗೆ ನಡೆಯೋದು. ಅಂಡ್ ಇವತ್ತು ಇವ್ರ Kannada has taken the last position. Competition from the other languages ಜಾಸ್ತಿ. ನಿಮಗೆ ತೆಲುಗು ಆಗಿರ್ಬೋದು, ಮಲಯಾಳಂ ಆಗಿರ್ಬೋದು, ಎಲ್ಲ ಜಾಸ್ತಿ ಆಯಿತು. So definitely you have to face the fight. And ಅದು ಇವತ್ತಲ್ಲ, ಕರ್ನಾಟಕದಲ್ಲಿ ಕನ್ನಡ ಸಿನಿಮಾ ಮಾಡಬೇಕಾದ್ರೆ ನೀವು ಹೋರಾಟ ಮಾಡಲೇಬೇಕು. ನೀವು you have to compete all 5 language cinemas, it is a must. ನೋಡಿ, ಆ ಚಿಕ್ಕ ಮಗು ಕ್ಲಾಪ್ ಹೊಡಿತು, ನೀವು ಯಾರು ಹೊಡಿಲಿಲ್ಲ ಅದಕ್ಕೆ. ಅದಕ್ಕೆ ಅಂಡ್ ಸಿನಿಮಾ don't worry, ಬರೋದು ಫ್ಲಾಪು ಫೇಲ್ಯೂರು ದುಡ್ಡು ಮಾಡೋದು it's a part of the process ಅಲ್ವಾ?
ಬಟ್
ನೀವು ಬೇರೆ ಲ್ಯಾಂಗ್ವೇಜ್ ಸಿನಿಮಾಗಳು ನೋಡೋದೇನು, ಬರೀ ಗೆದ್ದಿರೋ ಸಿನಿಮಾಗಳು ಮಾತ್ರ ಕರ್ನಾಟಕದಲ್ಲಿ ನೋಡ್ತೀರಾ. ಅವ್ರು ಸೋತಿರೋ ಸಿನಿಮಾಗಳು ಇಲ್ಲಿ ಬರೋದೇ ಇಲ್ವಲ್ಲ, ಅದೆಷ್ಟನ್ನು ಗೊತ್ತು ಅದಕ್ಕೆ. ಅವರು ನಂತರ 200 ಸಿನಿಮಾ ಮಾಡ್ತಾರೆ ಬೇರೆ ಭಾಷೆಯವರು, ಬಟ್ ಬರಲ್ಲ ಇಲ್ಲಿ. ಚೆನ್ನಾಗಿರೋ ಸಿನಿಮಾಗಳು ಮಾತ್ರ ಇಲ್ಲಿ ಬಂದು ಬಿದ್ದಾಗ ನಿಮ್ಮ ಎಲ್ಲ ಭಾಷೆ ಬೇರೆ ಸಿನಿಮಾಗಳೆಲ್ಲ ಚೆನ್ನಾಗಿದೆ, ನಮ್ಗೆ ಚೆನ್ನಾಗಿಲ್ಲ ಅಂತ ನಿಮ್ಗೆ ಅನ್ಸುತ್ತೆ. ಅಲ್ಲಿಂದ ಗೆದ್ದಿರೋ ಸಿನಿಮಾಗಳು ಮಾತ್ರ ಇಲ್ಲಿ ಬರ್ತಿರೋದು, ಸೋತಿರೋ ಸಿನಿಮಾಗಳು ಇಲ್ಲಿ ಬರೋದೇ ಇಲ್ಲ.
ಸರ್, ಆದ್ರೂ first half of this year ಬರ್ಬೋದಾ?
ಆ
First half of this year ಅಲ್ಲೇ ಬರ್ತಿಲ್ಲ.
ನಂದ ಹಾ ಏನ್ ಹಿಂಗೆಲ್ಲ ಸುತ್ಕೊಂಡು ನೀಟಾಗಿ ತಗ್ಲಾಕೋ ಪ್ರಶ್ನೆಗಳು.
ಸರ್, ಈ ಸತಿ ನೀವು ಪ್ಯಾನ್ ಇಂಡಿಯಾ ಅಂತ ಹೋಗ್ತೀರಾ ಸರ್?
ಇಲ್ಲ, ನಾನು ಪ್ಯಾನ್ ಇಂಡಿಯಾಗೆ ಹೋಗಲ್ಲ, ಮಾಡಿದ್ಮೇಲೆ ಅದು ಪ್ಯಾನ್ ಇಂಡಿಯಾಗೆ ಹೋಗುತ್ತೆ.
ಸೂಪರ್.
ನಾನು ಅವ್ರು ಬಂದು ಹೊತ್ಕೊಂಡು ಹೋಗ್ಬೇಕು ಸಿನಿಮಾನ. ಅದೇ ತರ ಪ್ರತಿ ಪ್ರೇಮ್ಲೋಕದಿಂದ ಹಿಡಿದು ಶಾಂತಿ ಪ್ರೇಮ್ಲೋಕನ ಅವರೇ ಹೊತ್ಕೊಂಡು ಹೋದ್ರು ಎಲ್ಲ ಭಾಷೆಗೂ. ಅದೆಲ್ಲ ಕಡೆ ಶಾಂತಿ ಕ್ರಾಂತಿ ಪ್ಯಾನ್ ಇಂಡಿಯಾ ಸಿನಿಮಾ ಅಂತಾರೆ ಅಲ್ಲ, Premaloka pan India cinema first. First cinema ಮಾಡಿದ್ದು ಪ್ರೇಮ್ಲೋಕ, ತಮಿಳು ಕನ್ನಡ ಒಟ್ಟು ಶೂಟ್ ಮಾಡಿದ್ವಿ, ತೆಲುಗು ಡಬ್ಬಿಂಗ್ ಆಯ್ತು. 3 ಅಟ್ ಎ ಟೈಮ್ ರಿಲೀಸ್ ಆಗಿ ಸಿನಿಮಾದವಾಗ. ಯಾವುದು ಲವ್ ಯಾವತ್ತೂ ಬದಲಾಗೋದಿಲ್ಲ ರೀ, ಮೆಥಡ್ ಬದಲಾಗುತ್ತೆ ಅಷ್ಟೇ. ಕಣ್ಣಲ್ಲಿ ಕಣ್ಣಲ್ಲಿ ನೋಡ್ತಿದ್ರೆ ಈಗ ಮೆಸೇಜ್ ಅಲ್ಲಿ ಮಾಡ್ತಾರೆ ಅಷ್ಟೇ, ಬೇರೆ ಏನಿಲ್ಲ. ಪ್ರೀತಿ ಯಾವತ್ತೂ ಬದಲಾಗೋದಿಲ್ಲ, ಪ್ರೀತಿ ಅದೇ. ಅವಾಗ್ಲೂ ಮಾಡಬಾರ್ದು ಮಾಡ್ತೀರಿ, ನೀವ್ ಇರ್ಲಿಲ್ಲ ಅವಾಗೆಲ್ಲ ಅಷ್ಟೇ. ಎಲ್ಲ ಎಲ್ಲ ಎಲ್ಲಾ ಕಾಲದಲ್ಲೂ ಅವ್ರವ್ರು ಏನೇನ್ ಮಾಡ್ಬೇಕು ಅದೆಲ್ಲ ಮಾಡ್ತಾ ಇದ್ದಾರೆ. ತಪ್ಪುಗಳು ಹೊಸದಲ್ಲ, ತಪ್ಪುಗಳು ಈಗ ಸೋಷಿಯಲ್ ಮೀಡಿಯಾದಲ್ಲಿ ಎದ್ದು ಕಾಣಿಸ್ತವೆ ಅಷ್ಟೇ. ಅದನ್ನ ಚೆನ್ನಾಗಿ ಗುರುತಿಸ್ತೀರಾ, ಅದಕ್ಕೆ ಚೆನ್ನಾಗಿ ಹೆಡ್ಲೈನ್ ಕೊಡೋದು ಕಲ್ತಿದ್ದೀರಾ ಎಲ್ಲಾರು. ಟೈಟ್ಲ್ ನಮ್ಮ ಹತ್ರ ಮಾಡೋದಕ್ಕಿಂತ ಆಕ್ಚುಲಿ ನಿಮ್ಮನ್ನ ಕೇಳ್ಬೇಕು ಟೈಟ್ಲ್ ಸಿನಿಮಾ ಇಡೋದಕ್ಕೆ. ಹೆಡ್ಲೈನ್ಸ್ ತುಂಬಾ ಚೆನ್ನಾಗಿ ಕೊಡ್ತೀರಾ ನೀವು, ಅದು ಕರೆಕ್ಟ್ ಇವತ್ತು. ಅದು ತೊಂದ್ರೆನೇ ಇಲ್ಲ ಇವತ್ತು. ಮಿಸ್ಟೇಕ್ಸ್ ಯಾರು ಯಾವ ಕಾಲದಲ್ಲಿ ಮಾಡಿಲ್ಲ ರೀ?
ನಾಗರಾಜ ಮಾಡಿದ್ದಾರೆ ಸರ್.
ಯಾವ ನಾಗರಾಜಪ್ಪ ನೀನು?
ಸರ್, ಮುಂದೆ ಇಲ್ಲೇ ಇಲ್ಲೇ.
ಅವ್ರು ನಿಮ್ ಕ್ವಶನ್ ಕೇಳಿದ್ರಲ್ಲ.
ಇಲ್ಲೇ ಇಲ್ಲೇ.
ಪ್ರಶ್ನೆ ನಿಮಗೆ ಹೇಳ್ತಿರೋದು ನಾನು. ನೀವು ಮಾಡಿದ್ರಲ್ವಾ? ಲವ್ ಮಾಡಿದ್ರಲ್ವಾ ನೀವು?
ಸಿಕ್ಕಾಪಟ್ಟೆ ಸರ್.
ತುಂಬಾ ಅಂದ್ರೆ ಐದಾರು. ಏನ್ ಲವ್ ಮಾಡಿದ್ದ, ಏನ್ ಮಾಡಿದ್ ನೀವು? ಹಾ, ಒನ್ ಸೈಡ್. ನೀವು ಸುಮ್ಮನೆ ಅನ್ಕೊಂಡ್ಬಿಟ್ಟು. ಹಾ, ಅಲ್ಲ, ಐದು ಜನ ನಿಜ ಲವ್ ಮಾಡಿದ್ರ ನೀವು ಹುಡುಗಿರ್ನ?
ಐದು ಜನ ಹೆಂಗ್ ಆದರ್ಶ ಆಗುತ್ತೆ? ಐದು ಜನ ಹೆಂಗ ಆದರ್ಶ ಆಗುತ್ತೆ?
ಅಂದ್ರೆ ಐದು ಜನ ಇಟ್ಕೊಂಡು ಕರ್ಕೊಂಡು ಓಡಾಡಿದ್ದೀರಾ? ರೇ, ನೀವು ಯಾವ್ದೋ ಸ್ಕೂಲಲ್ಲಿ ಹಿಂಗ್ ನೋಡ್ರ, ಅದಕ್ಕೆಲ್ಲ ಲವ್ ಲವ್ ಅನ್ಕೊಂಡು ಕೂತ್.
ಏ ಬಿಡಿ, ಹಂಗೆ ಸುಳ್ಳು ಹೇಳೋದು ಜಾಸ್ತಿ.
ಐದು ಜನದ ಹೆಸರು ಹೇಳ್ರಿ. ಹಾ, ಯಾಕೆ ನಮ್ಮನ್ ಮಾತ್ರ ಇಲ್ಲಿ ನಿಂತ್ಕೊಂಡು ಕೇಳ್ತೀರಾ? ನೀವು ಮಾತ್ರ ಅಲ್ಲಿ ಕೆಳಗ್ ಬರ್ಬೇಕು ನಾವು. ಹೇಳ್ರಿ, ಪರವಾಗಿಲ್ಲ, ಒಂದ್ ಹೇಳ್ರಿ. ಯಾಕೆ ಈಗ ಮದುವೆ ಮಗುವಾಗಿ ಮದುವೆ ಅಚ್ಚೆ ಮದುವೆ ಆಗಿ ಮಗು ಆಗೋಗಿತ್ತು. ಸಪ್ರೇಟ್.
ಏ ಕನ್ಸಲ್ ಬಂದಿದ್ದೆಲ್ಲ ಹೇಳ್ತಾರೆ ಸರ್ ಅವರು.
ಆಯ್ತಾ? ಚಲೋ, ಮುಗೀತಾ?